तो बनेता ना मनिया

ஜன அழுத்தாவனி மோத்தின மக்கள் மூர் ஜான ஹிடு தாயீன அழத்தோடி மோ ான தாயமா கா கத்தன சப அழுவன மலாத்தாயமா கத்தன யாக்கிர ಯಾಕ್ರಿಪಾ ಈಗ ನಂಗ ಅವಾಗ ದವಾಖಾನಿ ಇದ್ದಿತ್ತಿಲ್ಲ ಎತಿಲ್ರಿಪಾ ಅಲ್ಲೇ ನೆರಮನಿ ಒಳಗ ಸಸ್ಯರೇ ಸಸಿ ಇದು ಸೋಲಗಿತ್ತರಿ ಕರೆಸಿ ಕರೆಸಿ ಬಾಣತಾನ ಮಾಡ್ಬೇಕ ತಿಳ್ಕೊಂಡು ಸೂಲಿಗಿತ್ತಿ ರಗಡ ರಗಡೆ ಮಾಡುದಳು ಹೌದ್ ಕೈ ಮೀರಿ ಹೋಗಿ ದೇವರ ತಂದ ಎಳಾಕ ತಾಯಿ ಇದ್ದಕ್ಕಿ ಹೌದ್ ತೀರಿ ತೀರಿ ಹೋಗಿ ಬಿಟ್ಲು ಎರಡ್ ಗಂಡಸು ಮಕ್ಕಳು ಒಬ್ಬಕ್ಕಿ ಅಕ್ಕ ಉಳಿದ್ರು ಹೌದಿಪ್ಪ ತಾಯಿ ನೋಡಿ ಬೋರಾಡಿ ಎಳ್ಳಾಕತ್ತು ಮಕ್ಕಳು ಮಕ್ಕಳು ಅಳ್ಳಾಕತ್ತು ತಂದಿದ್ದ ದುಃಖದಿಂದ ಅಳ್ಳಾಕ ಶುರು ಮಾಡ್ದ ಹೌದು ಅವಾಗ ಇನ್ನೊಂದು ಮಾತು ಹೇಳಿದ್ರು ಮಾತ್ ಮಾರ್ ಹೇಳಿದ್ರ ಮಾತಾ ಏನ್ ಹೇಳಿದ್ರಿಪ್ಪ ಮುಂದೆ ಹೆಂಗ ಬರ್ತಾರೆ ಏನ್ ಕೂನಾ બેકો બાણતી ના તગસી અક્ષર ના કુડસી ચિક્કિસ્તે ના સૂરળી તેગુદ કુસિન જના ના તગસી અક્ષર ના કુડસી ચિક્કિસ્તે ના સૂરળી તે புஷ் ஜனா சபா போலா அரே மலா தாயமா கால சபா போலா அரே அலா தா

ತರ ನಿಮ್ಮ ಮ್ಯಾಲ ಮುಗದನ ಮೊಕ್ಕಣ್ಣ ಬಂತಾ ಊರ್ಜನಾ ಹೇಳರ ಸಮದಿನ ನಿಮ್ಮ ಮ್ಯಾಲ ಮುಗದನ ಮೊಕ್ಕಣ್ಣ ಸಾಬ ಕೋದರೆಲೇ ದೇನಾದೆ ಹೇಳನಾದೆ ಮಾಲತಾಯ ಮಾಕಳದ ಕತ ಎಲ್ಲ ಇಡೀ ಊರು ಜನ ಬಂದು ಹೌದ್ ಮಕ್ಕಳು ಮಾರಿ ನೋಡಿ ಯಾಳೆ ಹಾಕಪ್ಪ ದೇವರ ತಂದು ಹೇಳಕ ದೇವ್ರ ಬಿಟ್ಟು ಹೋಗಾವ್ ಅದಾನ ಅದಾನ ಆ ಹೆಣ್ಣು ಮಗಳು ಬಿಟ್ಟು ಹೋಗ ನೋಡು ಮಕ್ಕಳು ಮಾರಿ ನೋಡಿ ಯಾಳೆ ಹಾಕು ಮಗಳ ಬಿದ್ದು ಮತ್ತೊಂದ್ ಮದ್ವೆ ಆದ ಅಂದ್ರೆ ಮಕ್ಕಳು ಪರದೇಶ ಆತವಪ್ಪ ಮತ್ತೊಂದ್ ಆವಾರ್ಡ್ ಅಂತ ಹೇಳಿದ್ರವ್ರು ಅವಾಗ ಏನ ಮಾಡಿದ್ರಿಪಾ ಒಪ್ಪೊಂಡ್ ಕಾಯಿ ಗಪ್ಪ ಕುಂದಿರ್ಲಿಲ್ಲ ಹಾ ಊರೆಲ್ಲ ಊರೆಲ್ಲ ತಿರುಗಾಡಿ ಮತ್ತೊಂದು ಲಗ್ನ ಹೌದು ಲಗ್ನ ದುರುಪ್ಲೆ ಏನೈತ ಕೇಳಿದ್ರೆ ಹ್ಯಾಂಡ್ ತಿದ್ದಕ್ಕೆ ಹೆಂಗ ಬೆಟ್ಟಿ ಆದ್ಲತ್ತ ಕೇಳಿದ್ರ ರೀಪ್ಪ ದೊಡ್ಡದೊಂದು ಇರಲಾರದ ಗುಡ್ಡ ಬಂದು ಮೈ ಮ್ಯಾಗ ಎದಿ ಮ್ಯಾಗ ಹೌದು ಅವನಿಗೆ ಹೌದೌದೌದು ಅವಾಗ ಮುಂದೆ ಯಾವ ರೀತಿಯಾಗಿ ಹೇಳ್ತಾರ ಹಾ ಕಾಲಂ ಹರಿ ನೋಡಿ ಆಲ ಹಕ್ಕಪ್ಪ ನೀನು ದಿನ ದಿನ ಕರ್ಕೊಂಡ್ ತಮ್ಮ ದಾರ ಮಾಡಿ ಉಣತಿದ್ಳೋ ಹಸಿ ಬಿಸಿ ಅಣ್ಣ ಮಗಳು ಬಲ್ಲು ಜಾಣ ಕರ್ಕೊಂಡು ತಮ್ಮ ದಾರನ ಮಾಡಿ ಉಣತಿದ್ಳೋ ಹಸಿ ಬೀಸಿಯನ್ನ ಸಬಾರ

me quando malvina, ganda samadana, eu não me anda a Mani goiamequana, ganda samadana, eu não me anda a

ತಾಯಿ ಮನ್ಯಾಗ ಬಂದು ಹೆಜ್ಜಿ ಇಟ್ಟಳು ಎಟ್ಲು ತಂದಿ ಮನಸ್ಸು ಪರಾಕಾಯ್ತು ಏನೈತ್ರಿಪ ಯಾವಾಗ ಹೊಸದಿ ನನಗ್ ಬಂದಾಳ್ ನೋಡು ಹಾ ಎಲ್ಲಾ ಮರತು ಬಿಟ್ಟ ಮದಲಿನಕ್ಕಿ ಮಕ್ಕಳು ಹೌದಿಪ್ಪ ಅವಾಗ ಅಲ್ಲಿ ಏನೈತ್ ಕೇಳಿದ್ರ ಏನಾಯ್ತ್ರಿ ಅಕ್ಕ ತಮ್ಮರ ಕೂಡಿ ಊಟ ಮಾಡುವತ್ತ ಸಂದರ್ಭದಲ್ಲಿ ಹೌದ್ ಹೌದು ಏನಾಯ್ತತ್ ಕೇಳಿದ್ರ ಊರಾಗ ಹೆಂಗ ಮಾಳಿಂಗರಾಯನ ಜಾತ್ರೆಗೆ ಅದ ನೋಡು ಹಂಗ ಹಿಂಗ ಮಾಳಿಂಗರಾಯನ ಜಾತ್ರೆ ನಡೆದಿತ್ತು ಹೌದು ಅವಾಗ ಏನೈತ ಕೇಳಿದ್ರ ಏನೈತ್ ಎಲ್ಲರೂ ದೇವರಿಗೆ ಬಾನ ಹಿಡ್ಕೊಂಡು ತಮ್ಮ ತಮ್ಮ ಮನೆಯೊಳಗ ಹೋಳಿಗಿ ಬಾನ ಊಟ ಮಾಡ್ತಿದ್ರು ಹೌದ್ ಅವಾಗ ಆ ಮಕ್ಕಳು ಹತ್ತಿದ್ದು ನಮ್ಮೂ ಇದ್ರ ನಮಗ ಹೋಳಿಗೆ ಕಡಬ ಮಾಡಿ ಊಟ ಮಾಡಿಸ್ತಿದ್ಲು ಖರೆ ನಮ್ಮ ತಾಯಿನೇ ಇಲ್ಲ ತಿಳಿ ದುಃಖದಿಂದ ಹೌದು ನರಳುತ್ತಿದ್ದು ಮಕ್ಕಳು ಹ ಅವಾಗ ತಂದೆ ಬಂದ ಬಳಕ ಹೌದು ಮನ ತಾಯಿ ಬಂದ ಬಳಕ ತಂದಿದ್ ಯಾವ ರೀತಿಯಾಗಿ ಬದಲಾಗಿತ್ತು ಗುಣ ಅನ್ನುವಂತ ಹಾಡೋದೈತಿ ಹೌದೌದು ಮಾಲ ತಾಯಿ ಬಂದ ಮೇಲೆ ತಂದಿದ್ದ ಬದಲಾಯ್ತು ಲಕ್ಷಣ ಂಗ ಇವರ ಜೀವನ ಹಬ್ಬ ಹರಿದೀ ನಾವು ಊರಗ ಮಾಡಿ ಬಾನ ಮಕ್ಕಳ ಬಾಯಿಗಂದ್ರ ಹೋಳಿಗೆ ಪಾವನ ಹಬ್ಬ ಹರಿದೀ ನಾವು ಊರಗ ಮಾಡಿ ಬಾನ ಮಕ್ಕಳು ಬಾಯಿಗಂದ್ರ ಹೋಳಿಗೆ ಪಾವನಾ माल त मगुनि पइ ಎಲ್ಲಾ ಊರು ಮಂದಿ ಮಾಳಿಂಗ್ರೈಗೆ ಬಾನ ತಗೊಂಡು ಹೋಗೋದು ನೋಡಿದ್ರು ಮಕ್ಕಳು ಏನೈತ್ರಿಪ್ಪ ಹಾಕಿದ್ದ ಮಧ್ಯಾಹ್ನ ಬಿಸಿಲಿನ ಒಳಗ ಹೌದ್ ಹಳ್ಳಕ್ ಒಗಿಲಿಕ್ ಹೋಗಿದ್ಲು ಏನ್ ಮಾಡಿದ್ರಿ ಮಧ್ಯಾಹ್ನ ಬಿಸಿಲೊಳಗ ಪಡಸಾಲ ಒಳಗ ಹೋಗಿ ಹಾಕಿದ್ದು ಸೀರೆ ಹಿಡಿದು ಹಾ ಬೋರಾಡಿ ಅಲ್ಲಕ್ಕೆ ಶುರು ಮಾಡ್ದ ಹೌದ್ ಇವ ಊರ ಮಂದೆಲ್ಲ ಹೋಳಿಗೆ ಮಾಡಿ ಊಟ ಮಾಡ್ಯಾರ ಹಾ ಕರೆ ನೀನು ಇದ್ರ ಊಟ ಮಾಡಿಸ್ತಿದ್ದಲ್ಲಿ ತಿಳ್ಕೊಂಡು ಹೌದು ತಾಯಿ ಸೀರೆ ಅಳ್ಕೋತ ಹಳಕೋತ್ ಹಿರಿ ಮಗ ಇದ್ದ ಅಲ್ಲಿ ಮನ್ಕೊಂಡು ಬಿಟ್ಟ ನಿದ್ದೆ ಹತ್ತು ಹೌದಿಪ್ಪ ಹೌದು ತಾಯಿ ಕನಸಿನೊಳಗ ಬಂದ್ ಮಗನಿಗೆ ಎಬ್ಬಸೇಳ್ತಾಳೆಪ್ಪ ಹಾ ಕನಸಿನೊಳಗ ಬಂದು ಗೆಣಸಿನ ಹೋಳಿಗೆ ಮಾಡಿ ಹೌದು ನಿಮಗನ ಊಟ ಮಾಡಿಸೋ ಸ್ಥಿತಿ ಒಳಗಿಲ್ಲಪ್ಪ ನಾನು ಮಣ್ಣಾಗ ಕಣ್ಣು ಮುಚ್ಚೇನಿ ಅಕ್ಕ ತಮ್ಮರು ನೀವು ಜೋಪಾನವಾಗಿ ಊಟ ಮಾಡಿರ್ತೇಳಿ ತೇಳಿ ಆ ತಾಯಿ ಮಗನಿಗೆ ಯಾವ ರೀತಿಯಾಗಿ ಹಿಡಿದ್ಲು ಮಗ ಮಧ್ಯಾಹ್ನ ಬಿಸಿನಲ್ ಒಳಗೆ ತಾಯಿ ಸೇರಿ ಯಾವ ರೀತಿಯಾಗಿ ಹಿಡದ ಅನ್ನುವಂಥದ್ದು ಹಾಡುದೈತಿ ಹೌದೌದು ಹಾಡಲ್ಲ ಮಗನಿಗೆ ತಾಯಿದು ಪೈತೋ ಮಧ್ಯಾಹ್ನ ನಂದೀನಾ ಯವಕಾರಿ ನಮ್ಮ ಬರ್ತೇವೆ ನಿನ್ನತಾನ ನಮ್ಮ ಜೀವ ಬೇಡಲು ಹೋಳಿ ಬಾನ ಯವಾರಿ ನಮ್ಮ ಬರ್ತೇವೆ ನಿನ್ನತಾನ ನಮ್ಮ ಜೀವ ಬೇಡಲು ಹೋಳಿ ಬಾನ ಸೇಡಲು

ನೋಳಿಗೆ ಮಾಡಿ ನಿಡವ ಅಕ್ಕ ತಮ್ಮ ರನ ಕುಡಿ ಉಣ್ರೋಯ್ದನ ಮಗನೇ ಮುಚ್ಚಿನೋ ಮಣ್ಣಾಗ ಕಣ್ಣ ಅಕ್ಕ ತಮ್ಮ ರನ ಕುಡಿ ಉಣ್ರೋಯ್ದನ ಮಗನೆ ಮುಚ್ಚಿನೋ ಮಣ್ಣಾಗ ಕಣ್ಣಾ

ಮಲತಾಯಿ ಬಂದ ವರ್ಷಿನೊಳಗ ಏನೈತ್ರಿಪ್ಪ ಮಾತಾ ಭಗವಂತ ಮಹಳಿಂಗ ರಾಯಿ ಗಂಡ ಮಲತಾಯಿ ತಿಳಿದ್ಲು ವರ್ಷ ತೊಂಬರ್ದೊಳಗೆ ಮಹಳಿಂಗ ರಾಯ್ ಗಂಡ ಕೊಟ್ಟ ನೋಡು ಆ ಆ ಮಲ ಸೌತಿ ಮಕ್ಕಳು ಹೌದ ನಾಯಾಕ ಅವಕ ಜಾಕಿ ಮಾಡ್ಲಿ ತಿಳ್ಕೊಂಡು ಹೌದು ತನ್ನ ಸ್ವಂತ ಮಗನಿಗೆ ಹೇಳ್ತಿದ್ಲು ಆ ಭಟ್ಟಿನಂತ ಮದ್ದಿ ಹೌದ್ ಬಟ್ಟಾಗಿ ನೀ ಒಂದ್ ದಿವಸ ನಮಗ ಹೌದ್ ಜಾಕಿ ಸಲುವ ತಿಳ್ಕೊಂಡು ಹ ಸ್ವಂತ ಬಟ್ಟಿದ ಹುಟ್ಟಿದ ಮಗನಿಗೆ ಹೌದು ಮನಿಯೊಳಗ ಕೊಬ್ಬರಿ ಬೆಲ್ಲ ತಿನ್ನಿಸ್ತಿದ್ರು ಹೌದು ಪುಟಾಣಿ ಬೆಲ್ಲ ತಿನ್ಸ್ತಿದ್ರು ಮಕ್ಕಳಿಗೆ ತಂಗ್ಳ ರೊಟ್ಟಿ ಭಂಗಿ ಪುಡಿ ಕೊಟ್ಟು ನೀವು ಹೊರ ತಿರುಗಾಡಿ ಊಟ ಮಾಡಿರ್ತೇಳ್ ಹಿಂಗ ಮಲತಾ ಹೇಳ್ತಿದ್ಲು ಹೌದಾ ಭಗವಂತ ಹೇಳ್ತಾರ ದೇವ್ರ ಕುಣವಿದ್ರ ಹೌದು ಚಪ್ಪಳ ಹರಿದು ಕುಡ್ತಾನ ಕಸುಗಳಿದ್ರ ಚರ್ಮ ಸುಳದು ತಗೋತಾನಂತ ಹೇಳಾರ ಹೌದ ಬಾಯ ಕಾಲ್ ಕೊಟ್ಟು ಭಗವಂತ ಮ್ಯಾಗ ಕೂತ್ ನೋಡದ ಹೌದು ಈ ಮಲತಾಯಿ ಮಾಡುದು ಹಾ ಸರಿ ಅನಿಸಲಿಲ್ಲ ಅವನಿಗೆ ಹೌದೌದು ಯಾವ ರೀತಿಯಾಗಿ ಗಂಡಸ ಮಗನಿಗೆ ಜಾಕೆ ಮಾಡ್ತಾಳೆ ಹಾಡಿ ಮುಂದೆ ಹಾಳು ಹೇಳದೈತಿ ಹಾ ಹಾ ಹೇಳ ಬಂದ ಮೇಲೆ ಮತ್ತೊಂದು ಹಾಡೋದವಳು ತನ್ನ ಮಗನ ಕಸ ಬಿಟ್ಟು ಮಧ್ಯಾಹ್ನ ಪ್ರಾಣ ರಸ್ಗಿ ನಾ ಕಟ್ಟೋ ಮಧ್ಯಾ ಪ್ರಾಣ ಸಭಾಪಡ ರಾಣಾ ಮಲತಾಯ ಮಾರ್ ಕಾ ಏನು ಮನತಾಯಿ ತನ್ನ ಗಂಡಸ ಮಗನಿಗೆ ಎಟ್ಟೆಲ್ಲ ಜಾಕ್ಯ ಮಾಡೋದುಳು ಹೌದೌದು ಮಗನಿಗೆ ಕಾಲ್ರ ಬಂದು ಬರಲಾರಂತ ಜಡ್ಡ ಬಂದು ಮಗನದ್ದ ನಡ ಮಧ್ಯಾಹ್ನದೊಳಗೆ ಹೋಗಿ ಬಿಟ್ಟ ಹೌದು ತಾಯಿ ಒಳಗೊಂದು ವಿನಂತಿ ಇಟ್ಟಿ ಐತಿ ನಂದು ಏನ್ರಿನಂತಿ ಇವತ್ತ ಮನ ತಾಯಿ ಇದ್ದವ್ರಿಗೆ ಹಾ ಆ ಕಾಸ್ಟ್ ಇದ್ದವರಿಗೆ ಮಾತ್ರ ಅದು ನಡೆಯತದೆ ಗೊತ್ತಿರಲ್ಲದವರಿಗೆ ಗೊತ್ತಾಗೋದಿಲ್ಲ ಹುಟ್ಟೆ ಬಿಡ್ರ ಕರೆ ಆದ್ರ ಕರೆ ಹುಟ್ಟೆಲೇ ಹುಟ್ಟೆ ಬಿಟ್ಟು ಮನ ಮಕ್ಕಳಿಗೆ ನಾವು ಜಾಕೆ ಮಾಡಿದಂಗೆ ಅಂದ್ರೆ ನಮ್ಮ ಮಕ್ಕಳು ಹೌದು ಹೌದು ಜಾಕ್ ಮಾಡುವಂತ ಭಗವಂತ ಬೆರೆ ಇರ್ತಾನ ಹೌದು ಹೌದು ಮುಂದೆ ಏನಾಯ್ತು ಏನಾಯ್ತು ತಬಲ ಮಕ್ಕಳಿಗೆ ಮಾಲ ತೈದ ರಬೇಕು ಕಾಳಜಿ ನಾ ಚಂದಗಿಡುತ್ತಾನ ನಮ್ಮ ಮಗನ ಮಾಡಿ ವಂದ ನ ಮುಸಿ ಖ್ಯಾಲಿನ ಬಳಗ ನೋರ ನಂದ ಕವನ ಮಾಡಿ ಒಂದ ನ ನಂದನ ಮಾರ ಬರ್ದ ಕವನ சா கொா மக்களா கமா கொா மல தாயமா காலா மக்கள் மல்ல தாய் ரெண்டு காஜின ನಮ್ಮ ಮಗನ ಮಾಡಿ ಒಂದ ನ ಕ್ಯಾಲಿನ ಬಳಗ ನೂರ ನಂದ ಕವನ ನಂದನು ಮಾಡಿ ಕಳನಾ ಸಭಾ ಪೋಡರ ಜನ ಹರೇ ಹೇಳೋ ನಾನ ಮರ ತಾಯ ಮಳ ಕಥನಾಭಾ ಪೋಡ ರಯ ಜನ ಹರೇ ಹೇಳೋ ನಾನ ಕೇಳಿದ್ರ